ಎಲ್ಲಿನೂ ಕೂಡ ಕೊರತೆ ಇಲ್ಲ. ಕಾಯ್ದು ನೋಡಿ, ಇವತ್ತು ಎಲ್ಲ 28 ಮತಕ್ಷೇತ್ರದಲ್ಲಿ ನಮಗೆ ಸಮರ್ಥವಾದಂಥ ಅಭ್ಯರ್ಥಿಗಳಿದ್ದಾರೆ.
ಬೆಂಗಳೂರಿನ ಮೂರು ಕ್ಷೇತ್ರಕ್ಕೆ ಪ್ರಭಾವಿ ಅಭ್ಯರ್ಥಿಗಳಿಲ್ಲ.
ನೋಡಿ, ಗೊತ್ತಾಗುತ್ತಲ್ಲ. ಯಾಕೆ ಅನೌನ್ಸ್ ಮಾಡೋಕ್ಕಿಂತ ಮುಂಚೆ ಯಾಕೆ ವಿಚಾರ ಮಾಡ್ತೀರಿ? ಅನೌನ್ಸ್ ಮಾಡಿದಾಗ ನಿಮ್ಗೆಲ್ಲ ಗೊತ್ತಾಗುತ್ತೆ.
ಅಲ್ಲ, ಅನೌನ್ಸ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಸರ್, ಬಟ್ ಹುಡುಕಾಟ ಮಾಡ್ತಾ ಇದ್ರೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಸರ್.
ಎರಡನೇ ಲಿಸ್ಟಲ್ಲಿ ಎಷ್ಟು ಕ್ಷೇತ್ರ ಆಗ್ಬೋದು ಸರ್? ಎರಡನೇ ಕ್ಷೇತ್ರದಲ್ಲಿ ಎಷ್ಟು, ಅಲ್ಲ, ಎರಡನೇ ಪಟ್ಟಿಯಲ್ಲಿ ಎಷ್ಟು ಕ್ಷೇತ್ರ ಅನೌನ್ಸ್ ಆಗ್ಬೋದು?
ನೋಡಿ, ಗೊತ್ತಿಲ್ಲ. ಅದು ಎಲೆಕ್ಷನ್ ಕಮಿಟಿ, AICC ಅಧ್ಯಕ್ಷರು, ಜನರಲ್ ಸೆಕ್ರೆಟರಿ ಅವರು ಮಾಡ್ತಾ ಇದ್ದಾರೆ.
ನಿಮ್ಮ ಅಧ್ಯಕ್ಷ ನಿಲ್ತಾ ಇಲ್ವಂತಲ್ಲ ಸರ್? ಅಧ್ಯಕ್ಷ ನಿಲ್ತಾ ಇಲ್ವಂತಲ್ಲ ಸರ್ ಈ ಸರಿ
ಯಾರು?
AICC ಅಧ್ಯಕ್ಷರು ನೀವು ಒತ್ತಾಯ ಮಾಡ್ತೀರ?
ಕಲಬುರಗಿಯಲ್ಲಿ?
ನಮ್ಮ ಎಲ್ಲರ ಒತ್ತಾಯ ಏನಾಗಿದೆ, AICC ಅಧ್ಯಕ್ಷರು ಅವರೇ ನಿಲ್ಲಬೇಕು ಅಂತೇಳಿ ಅವ್ರು ಒಂದೇ ಹೆಸರನ್ನ ಇದು ಮಾಡಿದ್ದೀವಿ. ಅದಾಗ್ಯೂ ಕೂಡ ಎರಡು ಆ್ಯಂಗಲ್ ಇದ್ದಾವೆ. ಅವರು ಸ್ಪರ್ಧೆ ಮಾಡಬೇಕಾ ಬೇಡ ಅಂತ. ಯಾಕಂದರೆ ಅವರು AICC ಅಧ್ಯಕ್ಷರು, ಇಡೀ ದೇಶವನ್ನು ಅವರು ಚುನಾವಣೆ ಪ್ರಚಾರಕ್ಕೆ ಹೋಗ್ಬೇಕಾಗ್ತದೆ. ಹೀಗಾಗಿ ಅವರು ಚುನಾವಣೆ ನಿಲ್ಲಬೇಕು ಬೇಡ ಅನ್ನೋದು ಪಕ್ಷ ತೀರ್ಮಾನ ಮಾಡ್ತದೆ.
ಅದೇ ಸರ್, ಈಗ ಬೆಂಗಳೂರಿನಲ್ಲಿ ಅಭ್ಯರ್ಥಿಗಳ ಹುಡುಕಾಟ ಇನ್ನೂ ಆರಂಭ ಆಗಿದೆ ಸರ್. ಪ್ರಬಲ ಅಭ್ಯರ್ಥಿಗಳಿಲ್ಲ ಅಂತ ಸರ್.
ಯಾರಿಗೆ ಗೊತ್ತು? ನಿಮ್ಗೇನು ಗೊತ್ತಾ? ನಿಮ್ಗೆ ಹೇಳಿ ಮಾಡ್ಬೇಕಾ ನಾವು? ಎಲ್ಲ ಕಡೆ ಕೂಡ ಅಭ್ಯರ್ಥಿಗಳಿದ್ದಾರೆ. ಬೆಂಗಳೂರಿನಲ್ಲಿ ಕೂಡ ಬಹಳ ಸಮರ್ಥವಾದಂಥ ಅಭ್ಯರ್ಥಿಗಳಿದ್ದಾರೆ. ಕಾದ್ ನೋಡಿ.